ಪರವಾನಗಿ ಇಲ್ಲದೆ ಇಲ್ಲಿನ ಕೆಎಸ್‌ಆರ್‌ಟಿಸಿ ಡಿಪೋದಿಂದ ಬಸ್ಗಳು ಸಂಚರಿಸುತ್ತಿರುವುದನ್ನು ಖಂಡಿಸಿದ ಖಾಸಗಿ ಬಸ್ ಮಾಲೀಕರು ಹಾಗೂ ಏಜೆಂಟರು ಸಾಗರದ ಉಪವಿಭಾಗಾಧಿಕಾರಿ ಕಚೇರಿ ಎದುರು ಪ್ರತಿಭಟನೆ ನಡೆಸಿದರು.
ಉಳಿಸಿ ಉಳಿಸಿ.
ಇಲ್ಲಿನ ಕೆಎಸ್‌ಆರ್‌ಟಿಸಿ ಡಿಪೋ ಆರಂಭವಾದ ನಂತರ ಕಾನೂನಿನ ನಿಯಮಗಳನ್ನು ಮೀರಿ ಬಸ್ಗಳನ್ನು ಓಡಿಸಲಾಗುತ್ತಿದೆ. ಇದರಿಂದ ಖಾಸಗಿ ಬಸ್ಗಳ ಮಾಲೀಕರು ಆತಂಕ ಪಡುವಂತಾಗಿದೆ ಎಂದು ಬಸ್ ಮಾಲೀಕರ ಹಾಗೂ ಏಜೆಂಟರ ಸಂಘದ ಅಧ್ಯಕ್ಷ ನಾಗರಾಜ್ ಗುಡ್ಡೆಮನೆ ದೂರಿದರು. ಕೆಎಸ್‌ಆರ್‌ಟಿಸಿಯು ಖಾಸಗಿ ಬಸ್ ಮಾಲೀಕರ ಜೊತೆಗೆ ಅನಾರೋಗ್ಯಕರ ಪೈಪೋಟಿಗೆ ಇಳಿದಿದೆ. ಈ ಮೂಲಕ ಖಾಸಗಿ ಬಸ್ಗಳ ಸಂಚಾರವನ್ನೇ ಸಂಪೂರ್ಣವಾಗಿ ನಿಲ್ಲಿಸಬೇಕು ಎಂಬ ಹುನ್ನಾರ ನಡೆಸಿದೆ ಎಂದು ಆರೋಪಿಸಿದರು.
KSRTCಯವರು ಹಳ್ಳಿಗಳಿಗೆ ಓಡಿಸೋ ಬಸ್ಗಳ ಬಗ್ಗೆ ನಮ್ಮದು ಯಾವುದೇ ಅಭ್ಯಂತರ ಇಲ್ಲ. ಜನರಿಗೆ ಎಷ್ಟು ಅನುಕೂಲ ಆಗುತ್ತೋ ಅಷ್ಟನ್ನು ಅವರು ಮಾಡಿಕೊಡ್ಲಿ. ಬಟ್ ಪೈಪೋಟಿಯಲ್ಲಿ ಅಂದರೆ ಈಗ ನಮ್ಮದು 9 ಗಂಟೆಗಿದ್ದರೆ 5 ಮಿನಿಟ್ ಮೊದಲು ಅದೇ ಹಳ್ಳಿಗೆ ಬಸ್ ಹೋದರೆ ಅದರಲ್ಲಿ ಯಾವ ಜನರಿಗೂ ಉಪಯೋಗ ಇಲ್ಲ, ನಮಗೂ ಕಷ್ಟನೇ. ಅದಕ್ಕಾಗಿ ಸರಿಯಾಗಿ ಒಂದು ಯೋಚಿತ ರೀತಿಯಲ್ಲಿ ಅವರು ಪರವಾನಗಿ ಪಡೆದು ಟೈಮಿಂಗ್ಸ್ ಮಾಡಿಸ್ಕೊಂಡು ಬಸ್ ಓಡಿಸೋದ್ರಲ್ಲಿ ನಮ್ಮದು ಯಾವುದೇ ಅಭ್ಯಂತರ ಇಲ್ಲ. ಅನಧಿಕೃತವಾಗಿ ನಮ್ಮ ಮುಂದೆ ಬಸ್ಗಳನ್ನು ಓಡಿಸಿ ನಮ್ಮನ್ನು ಮುಗಿಸಲು ಹೊರಟಿದ್ದಕ್ಕೆ ನಮ್ಮ ಈ ಪ್ರತಿಭಟನೆ.
ಇನ್ನು ಬಿಜೆಪಿ ಜಿಲ್ಲಾ ಘಟಕದ ಅಧ್ಯಕ್ಷ ಟಿಡಿ ಮೇಘರಾಜ್ ಮಾತನಾಡಿ, ಖಾಸಗಿ ಬಸ್ ಮಾಲೀಕರ ಹೊಟ್ಟೆಯ ಮೇಲೆ ಹೊಡೆಯಲು ಕೆಎಸ್‌ಆರ್‌ಟಿಸಿ ಮುಂದಾಗಿರುವುದು ಖಂಡನೀಯ. ಮಾಲೀಕರಿಗೆ ಮಾತ್ರವಲ್ಲದೆ ಅವುಗಳನ್ನೇ ನಂಬಿರುವ ಏಜೆಂಟರು, ಕಾರ್ಮಿಕರ ಬದುಕಿನ ಮೇಲೂ ಬರೆ ಎಳೆಯಲು ಕೆಎಸ್‌ಆರ್‌ಟಿಸಿ ಮುಂದಾಗಿದೆ ಎಂದು ದೂರಿದರು.
ಪರವಾನಗಿ ಇಲ್ಲದೆ ಓಡಿಸುತ್ತಿರುವ ಖಾಸಗಿ KSRTC bus ವಿರುದ್ಧ 1.5 ತಿಂಗಳಿಂದ ಎಲ್ಲರಿಗೂ ಗಮನ ಕೊಡ್ತಾ ಬಂದ್ರು ಕೂಡ ಇಲ್ಲಿಯವರೆಗೂ ನಮ್ಮನ್ನ ಯಾವುದೇ ಸ್ಪಂದನೆ ನೀಡಿಲ್ಲ.
ಪ್ರತಿಭಟನೆಯಲ್ಲಿ ಗಜಾನನ ಬಸ್ ನೌಕರರ ಸಂಘದ ಅಧ್ಯಕ್ಷ ಗೋಪಾಲ್ ಶೆಟ್ಟಿ, ಖಾಸಗಿ ಬಸ್ ಮಾಲೀಕರ ಸಂಘದ ಅಧ್ಯಕ್ಷ ಸುಭಾಷ್ ನಾಯ್ಕ್, ಪ್ರಮುಖರಾದ ದಿನೇಶ್ ಶೆರ್ವಾಳ್, ಸಂಘದ ಉಪಾಧ್ಯಕ್ಷ ಯೋಗಕುಮಾರ್ ಕೆಎನ್, ಸದಸ್ಯರಾದ ರಾಘವೇಂದ್ರ ಮೊದಲಾದವರು ಉಪಸ್ಥಿತರಿದ್ದರು. Ravi, 9 live news, Sagara.